ಕೇಂದ್ರ ಸಚಿವೆ ನಿರ್ಮಲಾ ಸೀತಾರಾಮನ್ ವಿರುದ್ಧ FIR ದಾಖಲಾಗಿದೆ. ಜಾರಿ ನಿರ್ದೇಶನಾಲಯದ ವಿರುದ್ಧವೂ ಕೂಡ ಈ FIR ನಲ್ಲಿ ಉಲ್ಲೇಖ ಇದೆ. ಕೋರ್ಟ್ ನಿನ್ನೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಈ ದಾಖಲೆಯ ಪ್ರತಿಯನ್ನೆಲ್ಲ ಹೋಗಿ ಸ್ಟೇಷನ್ಗೆ ಅದನ್ನ ಒಪ್ಸಿ ಅನ್ನುವಂಥದ್ದನ್ನ ಹೇಳಿತ್ತು. ಬಹಳಷ್ಟು ಮಂದಿ ಕೋರ್ಟ್ ನಿರ್ದೇಶನದಂತೆ FIR ಅನ್ನುವಂಥ ರೀತಿಯಾಗಿ ನಿನ್ನೆಯಿಂದ ಬಹಳ ಪುಕಾರಾಗಿತ್ತು, ಬಟ್ ಅಲ್ಲ. ಸೊ ಟಿವಿ ನೈನ್ ಇದಕ್ಕೆ ಸಂಬಂಧಪಟ್ಟಾಗೆ ನಿಖರವಾದಂತಹ ಸುದ್ದಿಯನ್ನ ಮಾಡಿತ್ತು. ಈಗ FIR ದಾಖಲಾಗಿರುವಂಥದ್ದು. A one Nirmala Sitharaman, A two ಜಾರಿ ನಿರ್ದೇಶನಾಲಯ ಅಂದ್ರೆ ಅಂದ್ರೆ ಇಡಿ, ಎ ತ್ರೀ ಆಗಿ ಕೇಂದ್ರ ಬಿಜೆಪಿ ಪದಾಧಿಕಾರಿಗಳು, ಎ ಫೋರ್ ಆಗಿ Nalin Kumar Kateel ಆಗಿನ ಬಿಜೆಪಿ ರಾಜ್ಯಾಧ್ಯಕ್ಷ, ಹಿಂದಿನ ಬಿಜೆಪಿ ರಾಜ್ಯಾಧ್ಯಕ್ಷ, ಆಮೇಲೆ ಎ ಫೈವ್ ಆಗಿ ಹಾಲಿ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra, ಜೊತೆಗೆ ರಾಜ್ಯ ಬಿಜೆಪಿಯ ಪದಾಧಿಕಾರಿಗಳನ್ನು ಕೂಡ ಇದರಲ್ಲಿ ಅಕ್ಯೂಸ್ಡ್ಗಳನ್ನಾಗಿ ಮಾಡಲಾಗಿದೆ. ಆರೋಪ ಏನು? ಚುನಾವಣಾ ಬಾಂಡ್ ಮುಖೇನವಾಗಿ ಹಣ ಸುಲಿಗೆ ಮಾಡಿದ್ದಾರೆ ಅನ್ನುವಂಥದ್ದು ಆರೋಪ. ನಿರ್ಮಲಾ ಸೀತಾರಾಮನ್ ವಿರುದ್ಧ FIR ದಾಖಲು ಮಾಡಲಾಗಿದೆ. ಇಡಿಯನ್ನ ಇವರು ಬಳಸ್ಕೊಂಡಿದ್ದಾರೆ ಅನ್ನುವಂಥದ್ದು ಆರೋಪ. ಜಾರಿ ನಿರ್ದೇಶನಾಲಯ ಸೇರಿದ ಹಾಗೆ ಈ ಇತರರ ವಿರುದ್ಧ ಈಗ FIR ದಾಖಲಾಗಿರುವಂಥದ್ದು. ತಿಲಕ್ ನಗರ ಪೊಲೀಸ್ ಠಾಣೆಯಲ್ಲಿ FIR ದಾಖಲಾಗಿದೆ. Adarsh Iyer ಅನ್ನುವಂಥವ್ರು ಸಲ್ಲಿಸಿರುವಂತ ಖಾಸಗಿ ದೂರಿಗೆ ಸಂಬಂಧಪಟ್ಟಾಗಿನ FIR ಇದು. ದೂರಿನ ಪ್ರತಿ ಹಾಗೆ ದಾಖಲೆಯನ್ನ ಹೋಗಿ ಸ್ಟೇಷನ್ಗೆ ಸಲ್ಲಿಸಿ ಅಂತ ಕೋರ್ಟ್ ಸೂಚನೆಯನ್ನ ಕೊಟ್ಟಿತ್ತು. ಕೋರ್ಟ್ ಕಚೇರಿಗೆ ನಲವತ್ತೆರಡನೇ ಎಸ್ ಎಂ ಎಂ ಜಡ್ಜ್ ನಿನ್ನೆ ಸೂಚನೆಯನ್ನ ಕೊಟ್ಟಿದ್ದರು. ಸೊ ಇವತ್ತು FIR ಅನ್ನ ದಾಖಲಿಸಲಾಗಿದೆ. Adarsh Iyer ದೂರನ್ನ ಆಧರಿಸಿ ನಿರ್ಮಲಾ ವಿರುದ್ಧ FIR ದಾಖಲಾಗಿದೆ. ಐಪಿಸಿ ಸೆಕ್ಷನ್ ಮುನ್ನೂರ ಎಂಬತ್ನಾಲ್ಕು, ನೂರ ಇಪ್ಪತ್ತು ಬಿ, ಮೂವತ್ನಾಲ್ಕರ ಅಡಿ FIR ದಾಖಲಾಗಿರುವಂಥದ್ದು. ಐಪಿಸಿ ಸೆಕ್ಷನ್ ಮುನ್ನೂರ ಎಂಬತ್ನಾಲ್ಕು ಸುಲಿಗೆ ಮತ್ತು ಒನ್ ಟ್ವೆಂಟಿ ಬಿ ಅಪರಾಧಿತ ಒಳಸಂಚು ಸೆಕ್ಷನ್ ಮೂವತ್ನಾಲ್ಕರ ಸಮಾನ ಉದ್ದೇಶದ ಅಡಿಯಲ್ಲಿ FIR ಅನ್ನು ದಾಖಲು ಮಾಡಲಾಗಿದೆ. ಚುನಾವಣಾ ಬಾಂಡ್ ಮುಖೇನವಾಗಿ ಎಂಟು ಸಾವಿರ ಕೋಟಿ ಇವರು ಲೂಟಿ ಮಾಡಿದ್ದಾರೆ ಅನ್ನುವಂಥದ್ದು ಆರೋಪ. ಬಿಜೆಪಿ ಇಡಿಯನ್ನೆಲ್ಲ ಬಳಸ್ಕೊಂಡು ಎಂಟು ಸಾವಿರ ಕೋಟಿಯಷ್ಟು ಹಣವನ್ನ ಇವರೆಲ್ಲ ಲೂಟಿ ಮಾಡಿದ್ದಾರೆ ಅನ್ನುವಂಥದ್ದು ಆರೋಪ, ಸುಲಿಗೆ ಮಾಡಿದ್ದಾರೆ ಅಂತ ಹೇಳ್ಕೊಂಡ್ಬಿಟ್ಟು. ಸೊ ಇದು ಆದರ್ಶ್ ಅಯ್ಯರ್ ಕೊಟ್ಟಿರುವಂತ ದೂರು. ಸೊ ಈಗ ಆಲ್ರೆಡಿ ನಿಮ್ಗೆ ಗೊತ್ತಿರೋ ಹಾಗೆ ಇದೇ ಚುನಾವಣಾ ಬಾಂಡ್ಗಳಿಗೆ ಸಂಬಂಧಪಟ್ಟ ಹಾಗೆ ಕೋರ್ಟ್ನಲ್ಲೆಲ್ಲ ವಿಚಾರಣೆ ನಡೆದು ಯಾರ ಅಂದ್ರೆ ಚುನಾವಣಾ ಬಾಂಡ್ ಅನ್ನ ಯಾರ್ಯಾರು ಎಷ್ಟೆಷ್ಟು ಖರೀದಿ ಮಾಡಿದ್ದಾರೆ ಮತ್ತೊಂದೊಂದು ಡಿಸ್ಕ್ಲೋಸ್ ಮಾಡಬೇಕು ಅಂತ ಕೋರ್ಟೆ ಸೂಚನೆಯನ್ನ ಕೊಟ್ಟಿತ್ತು. ಅದ್ರ ಪ್ರಕಾರವಾಗಿ ಹೆಚ್ಚು ಕಡಿಮೆ ಐವತ್ತೆಂಟು ಪರ್ಸೆಂಟ್ ಅಷ್ಟು ಬಿಜೆಪಿಗೆನೆ ಈ ಅಮೌಂಟ್ ಹೋಗಿರುವಂಥದ್ದು ಗೊತ್ತಾಗಿತ್ತು. ಸುಮಾರು ಆರು ಸಾವಿರದ ಒಂಬೈನೂರು ಕೋಟಿಗೂ ಹೆಚ್ಚಿನ ಹಣವನ್ನ ದೇಣಿಗೆ ರೂಪದಲ್ಲಿ ಬಿಜೆಪಿ ಪಡೆದಿತ್ತು. ಅದಾದ ನಂತರ ಅಲ್ಲಿ ಕಾಂಗ್ರೆಸ್ ಕೂಡ ಇದೆ, ಟಿ ಎಂ ಸಿ ಇತ್ತು, ಅದಾದ ನಂತರ ಅಲ್ಲಿ ಕಾಂಗ್ರೆಸ್ ಇತ್ತು. ಹೀಗೆ ಬಹಳಷ್ಟು ಪಕ್ಷಗಳಿಗೆ ಈ ಚುನಾವಣಾ ಬಾಂಡ್ ರೂಪದಲ್ಲಿ ಹಣ ಹರಿದು ಹೋಗಿದೆ. ಈಗ ಅದೊಂದು ಸುಲಿಗೆ ಅನ್ನುವಂಥದ್ದು ಆದರ್ಶ್ ಅಯ್ಯರ್ ಮಾಡ್ತಾ ಇರುವಂಥದ್ದು ಆರೋಪ. ಆ ದೂರನ್ನು ಆಧರಿಸಿ ನಾವು ಈಗ ತಾನೇ ನೋಡಿದಾಗೆ FIR ದಾಖಲಾಗಿದೆ.